ಕೊಪ್ಪಳ. ಭಟ್ಕಳ ತಾಲೂಕಿನ ಸೌಡಿಗದ್ದೆಯ ಸಭಾಭವನದಲ್ಲಿಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಭಟ್ಕಳ ತಾಲೂಕು ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ಉತ್ತರ ಕನ್ನಡ ನಿರ್ದೇಶಕ ಮಹೇಶ್ ಎಂಡಿ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ವಕೀಲರಾದ ನಾಗರಾಜ್ ಎಸ್ ನಾಯ್ಕ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಇಂತಹ ಕಾರ್ಯಕ್ರಮಗಳನ್ನು ಮಹಿಳೆಯರು ಸಬಲೀಕರಣ ನಡೆಸಲಾಗಿದೆ. ಧರ್ಮಸ್ಥಳ ಸಂಘವು ಇಂತಹ ಕಾರ್ಯಕ್ರಮಗಳನ್ನು ಅತ್ಯಂತ ವ್ಯವಸ್ಥಿತವಾಗಿ ಹಮ್ಮಿಕೊಳ್ಳುತ್ತಾ ಬಂದಿದ್ದು ನೋಡಲು ಅತ್ಯಂತ ಹರ್ಷವೆನಿಸುತ್ತದೆ. ಇವತ್ತಿನ ಆರೋಗ್ಯ ತಪಾಸಣಾ ಶಿಬಿರದಿಂದಾಗಿ ಜನರಿಗೆ ತುಂಬಾ ಅನುಕೂಲವಾಗುತ್ತಿದ್ದು ಇದರ ಪ್ರಯೋಜನವನ್ನ ಸಾರ್ವಜನಿಕರು ಪಡೆದುಕೊಳ್ಳಬೇಕು ಎಂದರು.
ಕೆಲವು ವರ್ಷಗಳ ಹಿಂದೆ ಭಟ್ಕಳದಲ್ಲಿ I camp ನಡೀತಾ ಇತ್ತು. ನಾವು ಆವಾಗ ನೋಡ್ಬೇಕಾಗಿದ್ದು ಒಂದು ಉಡುಪಿ, ದಕ್ಷಿಣ ಕನ್ನಡ ಆ ಕಡೆಯಿಂದ ಡಾಕ್ಟರ್ ಕರೆಸ್ಬೇಕಾಗಿತ್ತು. ಈ ಒಂದು ಎರಡು ಮೂರು ವರ್ಷದಿಂದ ಎಲ್ಲಿ ನೋಡಿದ್ರು I camp ಅಲ್ಲಿ ನಮ್ಮ ಹರ್ಷಿತ್ ಹೆಗಡೆಯವರು ಇರ್ತಾರೆ. ಯಾಕಂದ್ರೆ ಭಟ್ಕಳದಲ್ಲಿ ಈಗ I I specialist ಯಾರು ಕೇಳಿದ್ರೆ ಫಸ್ಟ್ ಹೇಳುದು ಹರ್ಷಿತ್ ಹೆಗಡೆ ಹತ್ರ ಹೋಗಿ. ನಿಜಾಲು ಸರ್, ನಾನು ಇದೇ ಕೇಳ್ಕೊಂಡೆ, ನಾನು ಎರಡು ಮೂರು ಬಾರಿ ಬಂದಿದ್ದೇನೆ ನಿಮ್ಮ ಹತ್ರ. ಅಷ್ಟು ಒಳ್ಳೆ ಡಾಕ್ಟರ್. ಅವರ ಮಾತು ಏನು ಸಣ್ಣ ಚಿಕ್ಕ ಚಿಕ್ಕ ಸಮಸ್ಯೆ ಇದ್ರು ಕ್ಲಿಯರ್ ಆಗಿ ಕೂತು ಮಾತಾಡಿ ಏನ್ ಮಾಡಬೇಕು ಏನು ಎಲ್ಲ ಹೇಳ್ತಾರೆ. ಇಂತಹ ಒಂದು ಕ್ಯಾಂಪು ಇನ್ನೂ ಆಗ್ತಾ ಇರಲಿ. ಅದರಿಂದ ಸಣ್ಣ ಪುಟ್ಟ ಸಮಸ್ಯೆ ಇದ್ದವರಿಗೆ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಕ್ಯಾಂಪಿನಿಂದ ಅವರಿಗೊಂದು ಉಚಿತ ಸೇವೆ ಕೊಡುವಂತ ಸೇವೆಯನ್ನು ನಿಮ್ಮಿಂದ.
ಸಮಸ್ಯೆ ಬಂದಾಗ ನಾವು ಏನು ಮಾಡಬೇಕು? ತಕ್ಷಣ ಆ ತಜ್ಞರನ್ನು, ಯಾರಿಗೆ ಅದಕ್ಕೆ ಸಂಬಂಧಪಟ್ಟ ಡಾಕ್ಟರ್, ಏನು ಇ ಎನ್ ಟಿ ಡಾಕ್ಟರ್ ಬಂದಿದ್ದಾರೆ, ಕಣ್ಣಿನ ಅಂದ್ರೆ ಅದಕ್ಕೆ.
ಕಾರ್ಯಕ್ರಮದಲ್ಲಿ ಯೋಜನಾಧಿಕಾರಿ ಗಣೇಶ್ ನಾಯಕ್, ಸಮನ್ವಯಾಧಿಕಾರಿ ವಿನೋದ, ಸೇವಾ ಪ್ರತಿನಿಧಿ ಪ್ರಭಾಕರ್, ಮಾಧ್ಯಮ ವರದಿಗಾರ ಈಶ್ವರ್ ನಾಯಕ್ ಸೇರಿದಂತೆ ಮತ್ತಿತರರಿದ್ದರು. ವರದಿ LOKESH NAIK, V V C news, Bhatkal. K R Pete taluk.